ಹಂಟಿಂಗ್ ಅಂತ ಅಂದರೆ ವಿಷ ಕೊಟ್ಟು ಸಾಯಿಸೋದು, ಅಲ್ಲ ಹಂಗೆ ಕೊಲ್ಲೋದು, ಇಲ್ಲ ವನ್ಯಜೀವನ ಹಿಡಿಯೋದು, ಎಲ್ಲ ಬಂದು ಬೇಟೆ ಆಗುತ್ತೆ. ಓಕೆ, ಮತ್ತು ಅದು ಮಾರಾಟ ಮಾಡ್ತಾ ಇದ್ದಾರೆ ತಿನ್ನಕ್ಕೆ ಮಾಂಸ. ಅದು ಎಂಥ ಕಿಡಿಗೇಡಿಗಳಲ್ರಿ. ಮತ್ತು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಫಸಾಯಿ ಅವ್ರು ಏನು ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡಬೇಕಲ್ಲಪ್ಪ. ನಮ್ಮ ಕರ್ನಾಟಕ ಸರ್ಕಾರ ಏನ್ ಮಾಡ್ಕೊಂಡಿದೆ, ಹಂಟಿಂಗಿಗೆ ಪರ್ಮಿಷನ್ ಕೊಟ್ಬಿಟ್ಟಾರೆ, ಗಂಡು ಗುಂಡಿಟ್ಟು ಶು- ಸುಡ್ಬೋದು ಅಂದ್ಬಿಟ್ಟು. ಎಂಥ ಸರ್ಕಾರ ರೀ ನಮ್ಮ ಕರ್ನಾಟಕದ್ದು? ಜವಾಬ್ದಾರಿ ತಕೊಂಡು ಇದು ಮಾಡಬೇಕು, ಇಲ್ಲದ್ರೆ ಸರ್ಕಾರ ಅವ್ರ ಮೇಲೆ ಕಠಿಣವಾದ ಕ್ರಮ ತಗೊಳ್ಬೇಕು.
ಮಲೆಮಹದೇಶ್ವರ ಬೆಟ್ಟದಲ್ಲಿ ಐದು ಹುಲಿಗಳನ್ನ ವಿಷ ಇಟ್ಟು ಕೊಂದಂತಹ ಆ, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಅಂದ್ರೆ ಆ ಜಿಗಣಿಯಲ್ಲಿ ಒಂಬತ್ತು ಜಿಂಕೆಗಳ ಮಾರಣ ಹೋಮ ಆಗಿರುವಂತದ್ದು, ಅನಂತರದಲ್ಲಿ ಚಾಮರಾಜನಗರದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕೋತಿಗಳ ಶವ ಪತ್ತೆ ಆಗಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಪ್ರಾಣಿ ಕಲ್ಯಾಣ ಆ, ಮಂಡಳಿಯ ಸದಸ್ಯರು ಅರುಣ್ ಪ್ರಸಾದ್ ಅವರಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಸರ್, ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಹತ್ಯೆ ಆಯಿತು. ಅದಾದ ನಂತರದಲ್ಲಿ ಜಿಗಣಿಯಲ್ಲಿ ಒಂಬತ್ತು ಜಿಂಕೆಗಳ ಆ, ಜಿಂಕೆ- ಜಿಂಕೆಗಳನ್ನ ಆ, ಕೊಂದಿರುವಂತದ್ದು. ಅದಾದ ನಂತರದಲ್ಲಿ ಆ, ನಗರದಲ್ಲಿ ಚಾಮರಾಜನಗರದಲ್ಲಿ ಇಪ್ಪತ್ತು ಕೋತಿಗಳ ಶವ ಸಿಕ್ಕಿದೆ. ಏನಿದು ಈ ರೀತಿಯಾಗಿ ಕಾಡು ಪ್ರಾಣಿಗಳ ಮಾರಣ ಹೋಮ ಆಗ್ತಿದೆ ಅನ್ನುವಂಥದ್ದು?
ನೋಡಿ, ಇದು ಮೇನ್ ಬಂದು ಜನರಿಗೆ ಇವಾಗ ಭಯ ಇಲ್ಲ, ಅಧಿಕಾರಿಗಳ ನಿರ್ಲಕ್ಷ್ಯತೆ ಅಂತ ಹೇಳ್ಬೋದು. ಈಗ ನೋಡಿ, ಆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಬಂದಿದ್ದ ಜೊತೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಸಹ ಏನಾಯಿತು, ಸಿ ಐ ಡಿ ಫಾರೆಸ್ಟಲ್ಲಿ ಅಂತೇಳಿ ಮಾಡ್ತು. ಅಂದರೆ ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ ಓಕೆ, ಗಂಧದ ಮರ, ಬೇರೆ ಆ, ವಿಷಯವಾದ ಹೆಚ್ಚಿನ ಮ- ಮಾರಾಟದಲ್ಲಿರುವಂಥ ಆ, ಅರಣ್ಯದ ವಸ್ತುಗಳನ್ನು ಯಾರು ಕದಿಬಾರ್ದು ಸಿ ಐ ಡಿ ಫಾರೆಸ್ಟಲ್ಲಿ ಅಂತೇಳಿ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಮಾಡ್ತು. ಅದರ ಜೊತೆಯಲ್ಲಿ ನೈನ್ಟೀನ್ ಏಯ್ಟಿಯಲ್ಲಿ, ನೈನ್ಟೀನ್ ಏಯ್ಟಿ ತ್ರೀ ಮತ್ತು ನೈನ್ಟೀನ್ ನೈಂಟಿ ಟೂ ಮತ್ತು ನೈನ್ಟೀನ್ ನೈಂಟಿ ಸೆವೆನ್ನು, ಓಕೆ, ಇದರಲ್ಲಿ ಸಹ ಸುಮಾರು ಅದಕ್ಕೆ ಸ್ಟ್ರೆಂತ್ ಕೊಡ್ತು ಸಿ ಐ ಡಿ ಫಾರೆಸ್ಟಲ್ಲಿ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಓಕೆ I G P ಫಾರೆಸ್ಟಲ್ನ ಬಂದು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ರ್ಯಾಂಕಲ್ಲಿ ಇದು ಮಾಡಿ ಅವರು ಕ್ವಾರ್ಟರ್ಲಿ ರಿವ್ಯೂ ಮೀಟಿಂಗ್ ಮಾಡಿ D G P C I ಡಿಗೆ ವರದಿಗಳು ಕೊಡಬೇಕಂದ್ರೆ ಸಿ ಐ ಡಿ ಫಾರೆಸ್ಟಲ್ಲಿ ಫಾರೆಸ್ಟು ಇಲ್ಲದೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ವನ್ಯ ಶೆಡ್ಯೂಲ್ ಸ್ಪೀಶೀಸ್ ಅಂತೇಳಿ ಬರುತ್ತೆ, ಆ, ಅದ್ರ ಬಗ್ಗೆನೂ ಅವರು ಇದು ಮಾಡಬೇಕಾಗುತ್ತೆ, ಏನು ಸ- ತನಿಖೆ ಮಾಡಬೇಕಾಗುತ್ತೆ, ಸಂರಕ್ಷಣೆ ಮಾಡಬೇಕಾಗುತ್ತೆ. ಸೊ ಇದ್ರ ಜೊತೆಯಲ್ಲಿ ಎರಡು ಸಾವಿರದ ಏಳರಲ್ಲಿ ಸೆಕ್ಷನ್ ತರ್ಟಿ ಏಯ್ಟ್ ಝೆಡ್ ಅಡಿಯಲ್ಲಿ, Wild Life Protection Act nineteen seventy thirty eight Z ಅಡಿಯಲ್ಲಿ okay Wild Life Crime Control Bureau ಅಂತೇಳಿ ಮಾಡಿದ್ರು. ಅವರು ಬಂದು ಬೇರೆ ಬೇರೆ ಇಲಾಖೆಗಳಲ್ಲಿ ಓಕೆ ವನ್ಯಜೀವಿದ ಈ ಥರ ಎಲ್ಲ ಕ್ರೈಮ್ಗಳಾಗಿದೆ, ಕೊಲ್ಲೋದು ಕ್ರೈಮ್. ಯಾಕಂದರೆ section nine Wild Life Protect ಇದು Wild Life Protection Act nineteen seventy two ಅಡಿಯಲ್ಲಿ ಹಂಟಿಂಗು ಬಂದು it is a criminal offence, cognizable offence. ಯಾಕಂದರೆ section two sub section sixteen ಅಡಿಯಲ್ಲಿ ಎ ಮತ್ತು ಬಿ ಅಡಿಯಲ್ಲಿ ಏನಂದರೆ ಹಂಟಿಂಗ್ ಅಂತ ಅಂದರೆ ವಿಷ ಕೊಟ್ಟು ಸಾಯಿಸೋದು, ಅಲ್ಲ ಹಂಗೆ ಕೊಲ್ಲೋದು, ಇಲ್ಲ ವನ್ಯಜೀವನ ಹಿಡಿಯೋದು, ಅದೆಲ್ಲ ಬಂದು ಬೇಟೆ ಆಗುತ್ತೆ. ಮತ್ತು ನಾವು ಸೆಕ್ಷನ್ ಲೆವೆನ್ ಒನ್ ಬಿ ಅಡಿಯಲ್ಲಿ ನೋಡಿದೆ ಅಂತಂದರೆ ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ಗೆ ಬೇಕಾದ್ರೆ ಅರಣ್ಯ ಇಲಾಖೆನೇ ಪರ್ಮಿಷನ್ ಕೊಡ್ಬೋದು, ಅದು ಬಿಟ್ಟು ಇಲ್ದೋದೆ ಎಲ್ಲ ಕೊಲ್ಲುವುದಕ್ಕೆಲ್ಲ ಬಂದು ಬೇಟೆ ಆಡೋದಂತೇಳಿ ಹೇಳಿ ಇದಾಗುತ್ತೆ. ಮತ್ತು ನಾವು ಸೆಕ್ಷನ್ ಫಿಫ್ಟಿ ಒನ್ ವನ್ಯಜೀವಿ ಕಾಯ್ದೆ ನೋಡಿದ್ರೆ ಅದರಲ್ಲಿ ಕಾನೂನಾತ್ಮಕವಾಗಿ ಅವ್ರಿಗೆ ಶಿಕ್ಷೆ ಯಾವ್ಯಾವ ರೀತಿ ಆಗುತ್ತೆ ಅಂತೇಳಿ ಇದಿರುತ್ತೆ. ಇದೆಲ್ಲ ಇದ್ದು ಸಹ ಅಂದರೆ ನೋಡಿ, I G P forest cell, okay, D G P C I D ಅವ್ರಿಗೆ ಇದು ಇದು ಮಾಡಬೇಕು. ಮತ್ತು ಅದ್ರ ಜೊತೆಯಲ್ಲಿ ಇದು ಸಿ ಐ ಡಿ ಫಾರೆಸ್ಟ್ ಸೆಲ್ಲಲ್ಲಿ ಓಕೆ ಫಾರೆಸ್ಟ್ ಮೊಬೈಲ್ ಸ್ಕ್ವಾಡ್ ಅಂತೇಳಿದೆ, ಇಂಟೆಲಿಜೆನ್ಸ್ ಕಲೆಕ್ಷನ್ ಅಂದರೆ ಓಕೆ ಗುಪ್ತು ಇದು ಗುಪ್ತ ಇದು ಅವ್ರು ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಿ ಎಲ್ಲೆಲ್ಲಿ ಏನೇನು ವೈಲ್ಡ್ ಲೈಫ್ ರಿಲೇಟೆಡ್ ಕ್ರೈಮ್ಗಳಾಗ್ತಿದೆ ಅಂತೆಲ್ಲ ಇದು ಮಾಡಬೇಕು. ಅಷ್ಟೆಲ್ಲ ಇದ್ದು ಸಹ ಇವಾಗ ಈ ಜಿಂಕೆಗಳು ಓಕೆ ನಾಲ್ಕು ಜಿಂಕೆಗಳು ಕೊಂದು ಅದನ್ನು ಮಾಂಸ ಇದು ಮಾಡಿದ್ದಾರೆ, ಕಟ್ ಕಟ್ ಮಾಡಿದ್ದಾರೆ. ಮತ್ತು ಐದು ಬಂದು ಕೊಂದಿರುವ ಇದು ಇದೆಲ್ಲ ಹೇಗೆ ಇದಾಯಿತು? ಮತ್ತು ಇವರಿಗೆ ಅಷ್ಟೊಂದು ಧೈರ್ಯ ಹಂಗೆ? ಮತ್ತು ಇವಾಗ ನೋಡಿ, ಇವಾಗ ನಾವು ಯಾವುದೇ ಹೋಟೆಲ್ ಆಗಲಿ ಏನೇ ಮಾಡ್ಬೇಕಂದ್ರೆ ಸಹ ಫಸಾಯಿ ಲೈಸೆನ್ಸ್ ಇರಬೇಕು. ಮತ್ತು ಲೋಕಲ್ ಅಥಾರಿಟಿಯಿಂದ ಅಲ್ಲಿ ಬೆಂಗಳೂರಲ್ಲಿದ್ದರೆ ಬಿ ಬಿ ಎಂ ಪಿ ಇರ್ಬೋದು, ಆ ಕಡೆ ಗ್ರಾಮಾಂತರ ಇದ್ದರೆ ಪಂಚಾಯತಿಂದೆಲ್ಲ ಇದು ತಗೊಳ್ಬೋದು. ಅವರೆಲ್ಲ ಏನು ಚೆಕಿಂಗ್ ಮಾಡ್ತಾ ಇದ್ದಾರೆ? ಫಸಾಯಿ ಅವ್ರು ನೋಡಿ ಸುಮ್ಮನೆ ಫುಡ್ ಲೈಸೆನ್ಸ್ ಅಂತೇಳಿ ಕೊಟ್ಬಿಡ್ತಾರೆ. ಅಲ್ಲಿ ಯಾವ ಮಾಂಸ ಆದ್ರೂ ಮಾರು ಅವ್ರಿಗೇನು ಬೇಕಾಗಿಲ್ಲ.
ಹೌದು, ಅಂದ್ರೆ ಆ, ಹುಲಿಗಳನ್ನ ಕೊಂದಿದ್ದಕ್ಕೆ ಅಂದ್ರೆ ಹಸುವನ್ನ ಆ, ಬೇಟೆಯಾಡ್ತು ಅನ್ನುವಂತಹ ಕಾರಣನ ಕೊಟ್ರು, ಆದ್ರೂ ತಪ್ಪೇನೆ.
ಹೌದು,
ಆದ್ರೆ ಜಿಂಕೆಗಳನ್ನ ಈ ರೀತಿಯಾಗಿ ಆ, ಸಾಯಿಸಿರುವಂತದ್ದು ಎಷ್ಟು ಸರಿ ಅಂತೇಳಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ರೋಶ ಆ, ಇರುವಂತದ್ದು. ಎಲ್ಲರೂ ಕೂಡ ಅಂದ್ರೆ ಪ್ರಾಣಿ ಪಕ್ಷಿ ಆ, ಪ್ರಿಯರು ಕೂಡ ಆಕ್ರೋಶ ಹೊರ ಹಾಕ್ತಿದ್ದಾರೆ. ನೀವ್ ಯಾವ ರೀತಿ ಅದನ್ನ ಖಂಡಿಸ್ತೀರಾ ಅಂತ?
ನಾನು ತುಂಬಾನೇ ಖಂಡಿಸ್ತೀನಿ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಂದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಬಂಗಾರದ ಜಿಂಕೆ ಪಿಕ್ಚರ್ ನೋಡಿದೆ. ಆ- ಆ ಜಿಂಕೆ ಪಿಕ್ಚರ್ ನೋಡಿ ನನಗೆ ತುಂಬ ವನ್ಯಜೀವಿ ಬಗ್ಗೆ ಆಸಕ್ತಿ ತುಂಬ ಹುಟ್ಟಿದೆ. ಓಕೆ, ಇವಾಗ ಓಕೆ ಆ ಜಿಂಕೆ ಇದನ್ನ ಬಂದು ಹೇಗೆ ಭಾರತಿ ಮೇಡಮ್ ಅವರು, ವಿಷ್ಣುವರ್ಧನ್ ಅವರು ಅದು ಇದನ್ನ ಇದು ಮಾಡ್ಕೊಳ್ತಾರೆ, ಅದೇ ರೀತಿಯಲ್ಲಿ ನಿಜವಾದ ಜಿಂಕೆಗಳನ್ನ ಕಾಪಾಡಲಿಕ್ಕೂ ನಮ್ಮ ಒಂದು ಹೊಣೆ. ಯಾಕಂದ್ರೆ Article fifty one A G ಸಂವಿಧಾನ ಅಡಿಯಲ್ಲಿ ಎಲ್ಲ ಭಾರತೀಯರ ಫಂಡಮೆಂಟಲ್ ಡ್ಯೂಟಿ ಆಗ್ತದೆ ವನ್ಯಜೀವಿಯ ಸಂರಕ್ಷಣೆ ಮಾಡಲಿಕ್ಕೆ. ಬಟ್ ಇಲ್ಲಿ ಎಂತ ಆಗ್ತಿದೆ ಅಂದ್ರೆ ಎಲ್ಲ ಜಿಂಕೆಗಳನ್ನ ಕೊಲ್ತಾ ಇದ್ದಾರೆ. ಓಕೆ, ಇಷ್ಟೊಂದು ಸಿ ಐ ಡಿ ಫಾರೆಸ್ಟ್ ಅಲ್ಲಿ ಇದೆ, wild life crime control bureau ಇದೆ. ಹಾ ಇಷ್ಟೆಲ್ಲ ಇದ್ದು ಸಹ ಇವರು ಬೇಟೆ ಹೆಂಗ್ ಆಡ್ತಾ ಇದ್ದಾರೆ, ಅರಣ್ಯ ಇಲಾಖೆಗಳಿಗೆ ಹೆಂಗ್ ಹೋದ್ರು? ಓಕೆ, ಮತ್ತೆ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ ತಿನ್ನಕ್ಕೆ ಮಾಂಸ. ಅದು ಎಂತ ಕಿಡಿಗೇಡಿಗಳಲ್ರಿ. ಮತ್ತೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಫಸಾಯಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡ್ಬೇಕಲ್ಲಪ್ಪ. ಓಕೆ, ಲೋಕಲ್ ಅಥಾರಿಟಿ ಅವರು ಟ್ರೇಡ್ ಲೈಸೆನ್ಸ್ ಕೊಡ್ತಾರೆ ಹೋಟೆಲ್ಗೆ, ಅಟ್ಲೀಸ್ಟ್ ಹೋಗಿ ಚೆಕ್ ಮಾಡ್ಬೇಕಲ್ಲ ಏನ್ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇದೆಲ್ಲ ಈ- ಇದು ಅಧಿಕಾರಿ ಏನು ಮಾಡ್ದೋದಿರೋದ್ರಿಂದನೇ ಇವಾಗ ಇಷ್ಟೊಂದು ಧೈರ್ಯ ತುಂಬಿಕೊಂಡು ಇವಾಗ ಇಷ್ಟೊಂದು ಇದಾಗ್ತಾ ಇರೋದು.
ಅಧಿಕಾರಿಗಳು ಕಾಪಾಡ್ಕೊಬೇಕು ಅಂದ್ರೆ ಒಂದ್ ಕಡೆ ಅರಣ್ಯ ರಕ್ಷಿಸ್ಬೇಕು, ಹಾಗೆ ವನ್ಯಜೀವಿಗಳ ಸಂರಕ್ಷಣೆಯನ್ನು ಕೂಡ ಮಾಡ್ಬೇಕು. ಬೇಲಿನೇ ಎದ್ದು ಹೊಲೆ ಮ- ಹೊಲ ಮೇಯ್ತು ಅಂತ ಹೇಳಿ ಗಾದೆ ಮಾತಿದೆಯಲ್ಲ, ಹಾಗೆ ಏನಾರು ಆಯ್ತಾ ಅಂತ ಹೇಳಿ.
ಹೌದು, ಈಗ ನಾವು ಸಂವಿಧಾನ ಅಡಿಯಲ್ಲಿ Article forty eight A Constitution of India ನೋಡ್ದಂದ್ರೆ ರಾಜ್ಯ ಸರ್ಕಾರ ಬಂದು ಓಕೆ ಅರಣ್ಯ ವನ್ಯಜೀವಿಗಳ ಸಂರಕ್ಷಣೆ ಹೊಣೆ ಆಗ ಇದು ಜವಾಬ್ದಾರಿ ಆಗುತ್ತೆ, ಅವ್ರದ್ದು ಕರ್ತವ್ಯ ಆಗುತ್ತೆ. Article fifty one A G ಅಡಿಯಲ್ಲಿ ಪಬ್ಲಿಕ್ಕು ಇದು ಮಾಡ್ಬೇಕಂತ ಹೇಳಿದೆ, ಅಂದ್ರೆ ವನ್ಯಜೀವಿನ ಸಂರಕ್ಷಣೆ. ಬಟ್ ಇವರಿಗೆ ಜವಾಬ್ದಾರಿ ಬಂದು ಆರ್ಟಿಕಲ್ ಫಾರ್ಟಿ ಏಯ್ಟ್ ಎ ಅಡಿಯಲ್ಲಿ, ಸಂವಿಧಾನ ಅಡಿಯಲ್ಲಿ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಡಿಯಲ್ಲಿ state government has to take responsibility for conservation of forest and wild life. But ಇಲ್ಲಿ ಏನು ಇದಾಗ್ತಾ ಇಲ್ಲ.
ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದೆ? ಯಾರೋ ಒಂದು ಈ ತರ ಇದಾದಾಗ ಮಾತ್ರ, ಇದಕ್ಕಿಂತ ಮುಂಚೆ ಆಗ್ತಾ ಇದೆ. ಇವಾಗೇನೋ ಕಣ್ಣಿಗೆ ಬಿತ್ತು, ನಮ್ಮ ಮಾಧ್ಯಮ ಮಿತ್ರರು ನೀವೆಲ್ಲ ಬಂದು ಇವಾಗ ಅದನ್ನ ಬಹಿರಂಗ ಪಡಿಸೋದ್ರಿಂದ ಇವಾಗ ಪ್ರಚಾರ ಆಗ್ತಾ ಇದೆ. ಚುನಾವಣೆ ಬಹಿರಂಗ ಪ್ರಚಾರ ಮಾಡೋ ಯಾರು ಕ್ಯಾಂಡಿಡೇಟ್ ಅಂತೇಳಿ ಗೊತ್ತಾಗುತ್ತೋ, ಇವಾಗ ಇಲ್ಲಿ ಈ ತರ ಗೊತ್ತಾಗ್ತದೆ. ಇಲ್ಲೋದ್ರೆ ಯಾರಿಗೇನು ಗೊತ್ತಾಗ್ತಾ ಇತ್ತು?
ಹೌದು. ಆಮೇಲೆ ಚಾಮರಾಜನಗರದಲ್ಲಿ ಇಪ್ಪತ್ತು ಕೋತಿಗಳ ಶವ ಸಿಕ್ಕಿರುವಂತದ್ದು ಇನ್ನಷ್ಟು ಅನುಮಾನಕ್ಕೆ ಕಾರಣ ಆಗಿದೆ. ಯಾಕಿಷ್ಟು ಆ, ಮನುಷ್ಯ ಮೃಗ ಆಗ್ತಿದ್ದಾನೆ, ವನ್ಯಜೀವಿಗಳ ಬೇಟೆ ಯಾಕೆ ಆಡ್ತಿದ್ದಾನೆ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ ಕಾಡ್ತಿರುವಂತದ್ದು. ಅದಕ್ಕೆ ಕಡಿವಾಣ ಹೇಗೆ ಹೇಗೆ ಹಾಕ್ಬೇಕು? ಸರ್ಕಾರಕ್ಕೆ ಏನ್ ನೀವು ಆ, ಸೂಚನೆ ಕೊಡ ಸಲಹೆ ಸೂಚನೆ ಕೊಡೋದಾದ್ರೆ?
ನೋಡಿ, ಆ, ಒಂದು ಬಂದು ಇವಾಗ ಮಂಗಗಳದ್ದು ನಾವು ನೋಡಿದ್ರೆ ನಮ್ದು ಸೌತ್ ಇಂಡಿಯಾದಲ್ಲಿ ಇರೋದು ಬಂದು ಬಾನೆಟ್ ಮಕ. ಬಾನೆಟ್ ಮಕ ಬಂದು ಶೆಡ್ಯೂಲ್ ಸ್ಪೀಶಲ್ಲಿ ಇದೆ, ಅದರ ಪಾಪ್ಯುಲೇಷನ್ ಕಡಿಮೆ ಆಗ್ತಾ ಇದೆ. ನಾವು ಚಿಕ್ಕ ವಯಸ್ಸಿಂದ ಬೆಂಗಳೂರಲ್ಲಿ ಇರೋದು. ಬೆಂಗಳೂರಲ್ಲಿ ಒಂದು ಟೈಮಲ್ಲಿ ಸುಮಾರು ಮಂಗಗಳಿತ್ತು. ಓಕೆ, ಸುಮಾರು ಮಂಗಗಳಿದ್ದಾಗ ಈಗ ಬಂದು ಮಂಗದ ಪಾಪ್ಯುಲೇಷನ್ ಕಡಿಮೆ ಆಗಿದೆ. ಇವಾಗ I U C N ಇದರಲ್ಲಿ ರೆಡ್ ಲಿಸ್ಟಲ್ಲಿ ಬಂದಿದೆ, ಅಂದರೆ ವಲ್ನರಬಲ್ ಕ್ಯಾಟಗರಿ ಕ್ಯಾಟಗರಿ ಫೋರಲ್ಲಿ ಇದೆ. ಓಕೆ, ಅಲ್ಲಿಂದ ಇನ್ನೂ ಕಡಿಮೆ ಆಗ್ತಾ ಬಂದರೆ endangered category three, okay, number two critically endangered ಆಗ್ತದೆ, ನಂಬರ್ ಒನ್ ಎಕ್ಸ್ಟಿಂಕ್ಟ್ ಆಗ್ತದೆ. ನಾವು ನಮ್ಮ ಈ ಮಂಗಗಳನ್ನ ಸೌತ್ ಇಂಡಿಯಾದ ಬಾನೆಟ್ ಮಕ್ಕ ಮಂಗಗಳನ್ನ ಉಳಿಸ್ಕೊಂಡಿಲ್ಲ ಅಂದ್ರೆ ಅದು ನಮ್ಮ ಇದರಿಂದ ಹೊಂಟೋಗ್ಬಿಡುತ್ತೆ. ಮಂಗ ಬಂದು ಆಂಜನೇಯ ಸ್ವಾಮಿಯ ಪ್ರತಿರೂಪ. ಓಕೆ, ಸೌತ್ ಇಂಡಿಯಾದ ಮಂಗಗಳಿಗೆ ಈ ಥರ ವಿಷ ಹಾಕಿ ಇದು ಮಾಡ್ತಾ ಇದ್ದಾರೆ. ಯಾಕಂತ ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟ್ ಮ್ಯಾನೇಜ್ಮೆಂಟ್ ಅಡಿಯಲ್ಲಿ ಪ್ರಾಣಿಗಳಿಗೆಲ್ಲ ಹೆಂಗೆ ಇದು ಮಾಡೋದು ಅಂದ್ಬಿಟ್ಟು ಗೋಧಿವರ್ಮನ್ ತಿರುಮಲ್ಪಾಡ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದು ಸುಪ್ರೀಂ ಕೋರ್ಟ್ ಇದರಲ್ಲಿ Minister of Environment, Forest and Climate Change ಅವರು ಗೈಡ್ಲೈನ್ಸ್ ಕೊಟ್ಟವ್ರೆ, ಹೆಂಗೆ ಹೆಂಗೆ ಇದು ಮಾಡ್ಬೇಕಂತೇಳಿ. ಏನೂ ಆಗ್ತಾ ಇಲ್ಲ ಗ್ರೌಂಡ್ ಲೆವೆಲಲ್ಲಿ. ಏನೋ ಮಂಗಗಳು ಬಂದು ಆ, ತೋಟಕ್ಕೆ ಇದು ಆಯ್ತಪ್ಪ, ತೋಟಕ್ಕೆ ಇದು ಮಾಡಿದ್ರೆ ಸಹ ಸಂಸದಲ್ಲಿ ಓಕೆ ಇದು ವೈಲ್ಡ್ ಲೈಫ್ ಬಂದು ಏನೇ ಕ್ರಾಪ್ ಡ್ಯಾಮೇಜ್ ಮಾಡ್ದ ಅಂದ್ರೆ, ನಾವೇನೋ ಬೆಳೆ ಹಾಕಿರ್ತೀವಿ, ಬೆಳೆನ ಬಂದು ವನ್ಯಜೀವಿಗಳು ಹಾಳು ಮಾಡ್ತು, ಅವಾಗ ಬಂದು ಅದಕ್ಕೆ ಕಾಂಪನ್ಸೇಷನ್ ಇದೆ, ಆ, ಅದು ಕೊಡ್ಬೋದಲ್ಲ, ಯಾಕೆ ಇದು ಮಾಡೋದು? ಮತ್ತೆ ಇನ್ನೊಂದು ಬಂದು ಕಾಡು ಹಂದಿದೂನು ಓಕೆ ಏನಾಗ್ತದೆ?
ಆ, ಕಾಡೊಂದಿಗೆ ಗುಂಡನ್ನ ಹಾರಿಸುವಂತ ಇದ್ರಲ್ಲಿ ಹಸುಗೆ ತಾಗಿರುವಂತದ್ದು, ಆ ಘಟನೆನೂ ಕೂಡ ಈಗ ಮುನ್ನೆಲೆಗೆ ಬಂದಿದೆ.
ಹಾ ಹೌದು, ಎಸ್ ಎಸ್
ನಾನು ಅದನ್ನೇ ಕೇಳೋಣ ಅಂತ ಹೇಳಿದ್ದೆ. ಈ- ಏನ್ ಹೇಳ್ತೀರಾ ಅದಕ್ಕೆ? ಅಂದ್ರೆ ಒಂದು ಕಡೆ ಬೇಟೆಯಾಡೋ ಬೇಟೆನೇ ಆಡೋಗಿಲ್ಲ ಪ್ರಾಣಿಗಳದ್ದು, ಬೇಟೆಯಾಡೋ ಬರದಲ್ಲಿ ಸಾಕು ಪ್ರಾಣಿಗಳು ಕೂಡ ತೊಂದರೆ ಆಗ್ತಿರುವಂತದ್ದು, ಅದರಲ್ಲೂ ಹಸು, ಏನ್ ಹೇಳ್ತೀರಾ?
ನೋಡಿ, ಇವಾಗ ಸೇಮ್ ವೈಲ್ಡ್ ಬೋರ್ಸ್ ಇದರಲ್ಲಿ ಸಂಸದಲ್ಲಿ ಏನು ಹೇಳಿದೆ ಅಂದ್ರೆ, ಕಾಡು ಹಂದಿಗಳು ಎಲ್ಲೆಲ್ಲಿ ಹಾವಳಿಗಳಿದೆ ಅಲ್ಲಿ ಬಂದು ಜಾಗೃತಿ ಮೂಡಿಸ್ಬೇಕು. ಮತ್ತೆ ಕಾಡು ಹಂದಿಗಳು ಬರ್ದೋದಾಗ ಏನ್ಬಿಟ್ಟು M O F C C ಅವರು ವೈಲ್ಡ್ ಲೈಫ್ ಕಾನ್ಫ್ಲಿಕ್ಟ್ ಮ್ಯಾನೇಜ್ಮೆಂಟ್ ಅದರಲ್ಲಿ ಬಂದು ವೈಲ್ಡ್ ಬೋರ್ಸ್ನ ಹೇಗೆ ಇದು ಮಾಡ್ಬೋದು ಅಂತೇಳಿ ಇದು ಮಾಡಿದ್ದಾರೆ. ಅದರಲ್ಲಿ ಬಂದು ಎಲ್ಲಿ ಸಹ ಕಾಡಹಂದಿಗಳನ್ನ ಶೂಟ್ ಮಾಡೋದಾಗ್ಲಿ ಕೊಲ್ಲೋದಾಗ್ಲಿ ಇದಿಲ್ಲ. ಯಾಕಂದ್ರೆ ನಾವು Wild Life Protection Act section two okay sub sixteen ಮತ್ತೆ ಬಿ ಅಲ್ಲಿ ಇದು ನೋಡಿದೆ ಅಂದ್ರೆ ಆ, ಪ್ರಾಣಿಗಳನ್ನ ಹಿಡಿ ಸೆರೆ ಹಿಡಿಯೋದು. ಇವಾಗ ಕಾಡಹಂದಿಗೆ ಫ್ರೂಟ್ ಬಾಂಬ್ ಹಾಕಿ ಹಿಡಿಬೇಕಂತೇಳಿ ಎಲ್ಲೂ ಸಹ ಇಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಏನ್ ಮಾಡ್ಕೊಂಡಿದೆ, ಫಸ್ಟು ಅಲ್ಲಿ ಜಾಗೃತಿ ಮೂಡಿಸಿ ಕಾಡಂದಿಗೆ ಬರ್ದೋದಂಗೆ ಇದು ಮಾಡಿ ಅಂದ್ರೆ, ಇವ್ರು ಏನ್ ಮಾಡಿದ್ದಾರೆ, ಸೆಕ್ಷನ್ ಲೆವೆನ್ ಒನ್ ಬಿ ಅಡಿಯಲ್ಲಿ ಏನು ಹಂಟಿಂಗಿಗೆ ಪರ್ಮಿಷನ್ ಕೊಟ್ಬಿಟ್ಟಾರೆ, ಗಂಡು ಗುಂಡಿಟ್ಟು ಶು- ಸುಡ್ಬೋದು ಅಂದ್ಬಿಟ್ಟು. ಎಂತ ಸರ್ಕಾರ ರೀ ನಮ್ಮ ಕರ್ನಾಟಕದ್ದು?
ಈ ಅರಣ್ಯ ಸಚಿವರು eshwar khandre ಅವರು ಎಲ್ಲೋ ಒಂದ್ ಕಡೆ ಅವರ ಸಚಿವ ಸ್ಥಾನವನ್ನ ನಿಭಾಯಿಸ್ಲಿಕ್ಕೆ ಎಲ್ಲರೂ ಸೋತಾ ಇದಾರಾ? ಅಂದ್ರೆ ಸರಿಯಾಗಿ ಏನು ನಿವಾರ ನಿರ್ವಹಣೆ ಮಾಡ್ತಾ ಇಲ್ವಾ, ಹೇಗೆ, ಏನಂತೀರಾ ನಿಮ್ಮ ಅಭಿಪ್ರಾಯ?
ಇಲ್ಲ ನೋಡಿ, eshwar khandre ಅವರು he is doing a very wonderful this one. We are very happy about the measures taken by Khandre sir in ವೈಲ್ಡ್ ಲೈಫ್ ಕನ್ಸರ್ವೇಷನ್ ಇಲ್ಲಿ ಎಂತಂದ್ರೆ ಗ್ರೌಂಡ್ ಲೆವೆಲಲ್ಲಿ ಏನಾಗ್ತಾ ಇದೆ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಮೇಯ್ನ್ ಬಂದು. ಈಗ ಅದಕ್ಕೆ ನಾವು ಆ, ಇದು ಯಾವುದು ನಮ್ಮ Chamarajanagar district incharge senior I A S officer ಅವ್ರ ಗಮನಕ್ಕೆ ಸಹ ತಂದಿದ್ದೀವಿ ನೋಡಿ. ಅಲ್ಲಿ ಓಕೆ ಎಷ್ಟು ಆ, ಎರಡು I A S officer, D C ಮತ್ತು ಸಿ ಒ ಝೆಡ್ ಪಿ ಇದ್ದಾರೆ. ಅದ್ರ ಜೊತೆಲಿ ಒಂದು I P S S P ಮತ್ತು I F S forest service ಯಾರು ಆ, ಇದು ಡಿ ಸಿ ಎಫ್ ಮತ್ತು ಸಿ ಸಿ ಎಫ್, ಇಷ್ಟೆಲ್ಲ ಅಧಿಕಾರಿಗಳಿದ್ದು ಅಲ್ಲಿ ಹಸುಗಳಿಗೆಲ್ಲ ಇವಾಗ ಬ ಇದು ಕಾಡಂದಿಗೆ ಬಾಂಬ್ ಬಿಡ್ಬೇಕಂತ ಎಲ್ಲೂ ಸಹ ಇಲ್ಲ. ಆ M O F C C manual ಇದೆ. ಮ್ಯಾನ್ಯಲಲ್ಲಿ ಬಂದು ಜಾಗೃತಿ ಮೂಡಿಸ್ಬೇಕು, ಎಲ್ಲ ಇದು ಮಾಡ್ಬೇಕು. ಅಲ್ಲಿ ಏನೂ ಗ್ರೌಂಡ್ ಲೆವೆಲಲ್ಲಿ ಆಗಿಲ್ಲ. ಇವರು ಸುಮಾರು ಹತ್ತಕ್ಕಿಂತ ಹೆಚ್ಚು ದವಡೆಗಳು ಹಲ ಹಸುಗಳದ್ದು ದವಡೆ. ಏನ್ರಿ ಪಾಪ ಮಾಡ್ತು ಗೋಮಾತ? ಅದ್ರದ್ದು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ನಾನೇ ಮತ್ತೆ ನಮ್ಮ ಅರಣ್ಯ ಇದು ಸಾರಿ ಪಶುಸಂಗೋಪನಾ ಇಲಾಖೆಗೆ ಹೇಳ್ಬಿಟ್ಟು ರಾತ್ರಿ ಒಂಬತ್ತು ಗಂಟೆಗೆ ಎಲ್ಲ ವ- ವೈದ್ಯರನ್ನ ಅಲ್ಲೇ ಲೊಕೇಶನ್ಗೆ ಕಳ್ಸಿದ್ವಿ. ಬಟ್ ಅವ್ರು ಹೇಳಿದ್ರು, ಸರ್ ದವಡೆ ಇದಾಗ, ಯಾಕಂದ್ರೆ ದವಡೆ ಉಂಟದಂದ್ರೆ ಅದು ಬದುಕಲಿಕ್ಕಾಗಲ್ಲ, ತಿನ್ಲಿಕ್ಕಾಗಲ್ಲ. ಓಕೆ, ಈ ಥರ ಇದಾಗ್ತಾ ಇದೆ. ಅಧಿಕಾರಿಗಳು ಏನು ಮಾಡ್ತಾರೆ? ಎಕ್ಸ್ಪ್ಲೋಸಿವ್ ಬಾಂಬ್ಸ್ ರೀ ಅದು, ಫ್ರೂಟ್ ಬಾಂಬು ಮಕ್ಕಳ ಮೇಲೆ ತಿನ್ಬಿಟ್ಟಿದ್ದಾರೆ. ಮಕ್ಕಳು ಇದಾದಂದ್ರೆ ಏನಾಗ್ತದೆ? ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ? ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ನಾಳೆ ದಿನ ಸಿಟಿಯಲ್ಲೂ ಅಲ್ಲಿ ಇಟ್ಬಿಟ್ಟು ಡಮ್ ಅಂತ ಹೇಳಿ ಇದಾಗ್ಬಿಟ್ಟಂದ್ರೆ ಓಕೆ ಏನಾಗುತ್ತೆ? ಎಕ್ಸ್ಪ್ಲೋಸಿವ್ಸ್ ರೂಲ್ಸ್ ಇದೆ. ಎಕ್ಸ್ಪ್ಲೋಸಿವ್ಸ್ ರೂಲ್ಸ್ ಅಲ್ಲಿ ಬಂದು ಈ ಥರ ಎಲ್ಲ ಪರ್ಮಿಷನ್ ಇಲ್ದೋದ್ರೆ ನೀವು ಇಡಂಗಿಲ್ಲ. ಯಾರೀ ಪರ್ಮಿಷನ್ ಕೊಟ್ಟರು ಅಲ್ಲಿ? ಅರಣ್ಯ ಇಲಾಖೆ ಕೊಟ್ರ, ಪೊಲೀಸ್ ಕೊಟ್ರ, ಜಿಲ್ಲಾಧಿಕಾರಿ ಕೊಟ್ರ, ಸಿ ಒ ಜೆಡ್ ಪಿ ಕೊಟ್ರ? ಯಾರು ಕೊಟ್ರು ಅಲ್ಲಿ ಹಂದಿಗಳಿಗೆ ಫ್ರೂಟ್ ಬಾಂಬ್ ಬಿಡಕ್ಕೆ? ಹಂದಿಗಳನ್ನ ಕೊಲ್ಲಂಗೆ ಇಲ್ಲ. ಓಕೆ, ಹಿಂಗೆ ಕೊಲ್ಬೇಕಂದ್ರೂ ಅದು ಪ್ರೊಸೀಜರ್ ಇದೆ. ಇವರು ಏನೂ ಮಾಡ್ತಾ ಇಲ್ಲ. ಅಫಿಡವಿಟ್ ಬಂದು ಸುಪ್ರೀಂ ಕೋರ್ಟಿಗೆ ಕೊಟ್ಟವ್ರೆ ಸೆಂಟ್ರಲ್ ಗೌರ್ಮೆಂಟ್ ಅವರು, M O F C C. ಮತ್ತು ಅದಿಲ್ದು ಅದೇ international big cats okay association ಅಂತ ಇದೆ. ಓಕೆ, ಅದರಲ್ಲಿ ಬಂದು ಓಕೆ ಇವಾಗ ನಮ್ಮ ಕೇಂದ್ರ ಸಚಿವ ಮಿನಿಸ್ಟ್ರು, ಅರಣ್ಯ ಮಿನಿಸ್ಟ್ರು ಬಂದು chairman. Okay, international big cat alliance ಅಂತೇಳಿದೆ. ಅದರಲ್ಲಿ ಹುಲಿ, ಸಿಂಹ, ಚಿರತೆಯನ್ನೆಲ್ಲ ಹೇಗೆ ಸಂರಕ್ಷಣೆ ಮಾಡೋದು ಅಂದ್ಬಿಟ್ಟು ಇವಾಗ ಅದು ಮಾಡಿದ್ದಾರೆ. ಬಟ್ ಇಲ್ಲಿ ಐದು ಹುಲಿಗಳು ಸತ್ತಿದೆ. ಈ ಕಡೆ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಸಬ್ಮಿಟ್ ಮಾಡಿದ್ದಾರೆ, ಕಾಡಂದಿಗಳು ಹೇಗೆ ಇದು ಮಾಡ್ಬೇಕನ್ಬಿಟ್ಟು. ಇಲ್ಲಿ ಕಾಡಂದಿಗಳ ಗಿಡ ಬದಲು ಗೋಮಾತೆಗಳು ಬಾಂಬಲ್ಲಿ ಸಾಯ್ತಾ ಇದೆ. ಮತ್ತು ಆ ಕಡೆ ಕೋತಿಗಳದ್ದು ಪಾಪ್ಯುಲೇಷನ್ ಕಡಿಮೆ ಇದೆ, ಬಟ್ ಇವರು ವಿಷ ಹಾಕಿ ಸಾಯಿಸ್ತಾ ಇದ್ದಾರೆ. ಈ ಕಡೆ ಜಿಂಕೆಗಳು ಎಲ್ಲ ಇದು ಆರ್ಗನೈಸೇಷನ್ಸ್ ಮಾಡಿ ವೈಲ್ಡ್ ಲೈಫ್ ಕ್ರೈಮ್ ಕಂಟ್ರೋಲ್ ಇದೆ, ಸಿ ಐ ಡಿ ಫಾರೆಸ್ಟಲ್ಲಿ ಇದೆ, ಆ, ಬೇರೆ ಬೇರೆ ಇದಿದೆ. ಬಟ್ ಇದ್ರೆ ಸಹ ಏನಿಲ್ಲ. ಇಂಟೆಲಿಜೆನ್ಸ್ ಏನು ಮಾಡ್ತಾ ಇದೆ? ಇದು ತುಂಬ ಇದು ಬೇಸರ. ಇದು ಈ ವರ್ಷ ಅಂತೂ ತುಂಬ.
ಅಧಿ ಅಧಿಕಾರಿಗಳು ಅ- ಅಧಿಕಾರಿಗಳು ಸರಿಯಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇಲ್ಲ ಅಂತ ಹೇಳ್ತೀರಾ ನೀವು?
ನಾವು ಇನ್ನೇನು ಹೇಳೋದು ಪಬ್ಲಿಕ್ಕು? ನಾವು ಅದೇ ಹೇಳಬೇಕಾಗಿರೋದು. ಇವಾಗ ಇದು ಗ್ರೌಂಡ್ ಲೆವೆಲಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಹಾಗೆ ಆಗುತ್ತೆ, ಕ್ರೈಮ್ ಜಾಸ್ತಿ ಆಗುತ್ತೆ. ನೀವು ಯಾವಾಗ ನೀವು ಬೆ- ಇವಾಗ ಪೊಲೀಸ್ ಅವ್ರು ನೋಡಿ, ಇವಾಗ ಬೀಟ್ ಎಲ್ಲ ಇನ್ಕ್ರೀಸ್ ಮಾಡಿದ್ರೆ ಏನಾಗುತ್ತೆ? ಚೈನ್ ಸ್ನಾಚಿಂಗ್ ಎಲ್ಲ ಇದಾಯಿತು, ಪೊಲೀಸ್ ಅವರೆಲ್ಲ ಇದು ಮಾಡಿದ್ರು. ಅದೇ ಥರ ಇವರು ಎಲ್ಲ ಅವೇರ್ನೆಸ್ ಮಾಡಿದ್ದಾರೆ. ಆ, ಜಿಲ್ಲಾ ಪ್ರಾಣಿ ಕಲ್ಯಾಣ ಮಂಡಳಿ ಇದೆ, ಅಲ್ಲಿ ಏನು ಇದು ಏನು ಮಾಡ್ತಾ ಇಲ್ಲ. ಪ್ರಾಣಿ ಹಿಂಸೆ ಮೇ ದಿನ ದಿನಕ್ಕೆ ಹೆಚ್ಚಾಗ್ತಾ ಇದೆ, ಸಾವಾಗ್ತಾ ಇದೆ. ಮತ್ತೆ ಮಾಂಸ ಆ, ಎಲ್ಲ ತಿಂತಾ ಇದ್ದಾರೆ. ಇದು ಜಿಂಕೆ ಮಾಂಸ ಎಲ್ಲ ಅದು ಹೆಂಗೆ ಇದಾಗುತ್ತೆ? ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಇದು ಮಾಡಬೇಕು, ಇಲ್ಲದ್ರೆ ಸರ್ಕಾರ ಅವ್ರ ಮೇಲೆ ಕಠಿಣವಾದ ಕ್ರಮ ತಗೊಳ್ಬೇಕು.
ಎಸ್ ಸರ್, ಧನ್ಯವಾದಗಳು ಸರ್, thank you. ಇದಿಷ್ಟು ಅರುಣ್ ಪ್ರಸಾದ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.